ನಮಸ್ಕಾರ ಕರುನಾಡು, ಹೇಗಿದ್ದೀರಾ? Kavaledurga ಈ ಪ್ರದೇಶ ಕೆಲವರಿಗೆ ಪರಿಚಯವಾದರೂ ಸಹ ಇನ್ನೂ ಕೆಲವರಿಗೆ ಇದರ ಇತಿಹಾಸ ಹಾಗೂ ಇದರ ಹೆಸರು ಸಹ ತಿಳಿದಿಲ್ಲ. ಹೌದು ಕರುನಾಡು, ಈ ಪ್ರದೇಶದ ಇತಿಹಾಸ ಹಾಗೂ ಇದರ ವಿಶೇಷತೆಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. Kavaledurga, ಕವಲುದುರ್ಗ, ಭುವನಗಿರಿ ದುರ್ಗ, ಕಪಿಲೆದುರ್ಗ ಎಂದು ಸಾಕಷ್ಟು ಹೆಸರುಗಳಿಂದ ಕರೆಯುತ್ತಾರೆ. ಅಷ್ಟಕ್ಕೂ ಇಲ್ಲಿರುವುದಾದರೂ ಏನು? ಹೌದು, ಇಲ್ಲಿರುವುದು ಒಂದು ಕೋಟೆ. ಇದು ಯಾವ ಜಾಗದಲ್ಲಿದೆ ಹಾಗೂ ಇದರ ವಿಶೇಷತೆಯನ್ನು ತಿಳಿಯೋಣ. ಅದಕ್ಕೂ ಮೊದಲು ಇದರ ಇತಿಹಾಸವನ್ನು ತಿಳಿಯೋಣ. ಕವಲೆದುರ್ಗದಲ್ಲಿರುವುದು 7 ಸುತ್ತಿನ ಕೋಟೆಯಾದರೂ ಸಹ ಮೊದಲೆರಡು ಸುತ್ತುಗಳು ಗುರುತು ಸಹ ಸಿಗದಂತೆ ಮಾಯವಾಗಿದೆ. ಇನ್ನು 5 ಸುತ್ತಿನ ಪ್ರತಿ ದ್ವಾರವನ್ನು ನೋಡಬಹುದಾಗಿದೆ. ಈ ಕೋಟೆಯನ್ನು ಕಟ್ಟಿದ್ದು 9ನೇ ಶತಮಾನದಲ್ಲಿ. ಆಗಲ್ಲಿ ತೊಲೆತಮ್ಮ ಹಾಗೂ ಮುಂಡಿಗೆ ತಮ್ಮ ಎಂಬ ಇಬ್ಬರು ಸಹೋದರರ ಸ್ವಾಧೀನದಲ್ಲಿತ್ತು ಈ ಪ್ರದೇಶ. ಮಲ್ಲವ ಅರಸ ವೆಂಕಟಪ್ಪ ನಾಯಕನು ಈ ಪ್ರದೇಶದ ಮೇಲೆ ದಾಳಿ ನಡೆಸಿ ಈ ಇಬ್ಬರು ಸಹೋದರರನ್ನು ಸೋಲಿಸಿ ಈ ಪ್ರದೇಶವನ್ನು ತನ್ನ ಸ್ವಾಧೀನಕ್ಕೆ ಪಡೆದುಕೊಂಡು ಮೂರಂತಸ್ತಿನ ಅರಮನೆ, ಮುತ್ತಿನ ಮಠ ಎಂಬ ಶೃಂಗೇರಿ ಮಠದ ಉಪಮಠ, ಅಗ್ರಹಾರ, ಖಜಾನೆ, ಕಣಜ, ಆನೆಗಳಿಗೆ ಗಜಶಾಲೆ ಹಾಗೂ ಅಶ್ವಶಾಲೆ, ಕೊಳಗಳನ್ನು ನಿರ್ಮಿಸಿ ಇನ್ನೂ ಇತರ ಸೌಕರ್ಯಗಳನ್ನು ನಿರ್ಮಿಸಿಕೊಂಡು ಕೆಳದಿ ಸಂಸ್ಥಾನದ 14ನೆಯ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಅದಕ್ಕೂ ಮೊದಲು ಮಲ್ಲವ ಅರಸರು ಕೆಳದಿ, ಇಕ್ಕೇರಿ, ಬಿದನೂರುಗಳಲ್ಲಿ ಕೋಟೆ ಕೊತ್ತಲಗಳನ್ನು ನಿರ್ಮಿಸಿಕೊಂಡು ರಾಜ್ಯಭಾರ ನಡೆಸುತ್ತಿದ್ದರು. ಮಲ್ಲವ ಅರಸರಲ್ಲಿ ಪ್ರಖ್ಯಾತರಾದವರೆಂದರೆ ಶಿವಪ್ಪ ನಾಯಕ, ರಾಣಿ ಚೆನ್ನಮ್ಮಾಜಿ, ರಾಣಿ ವೀರಮ್ಮಾಜಿ. ಕವಲೆದುರ್ಗವನ್ನು ಕೇವಲ ರಕ್ಷಣಾ ತಾಣವನ್ನಾಗಿ ಮಾತ್ರ ಬಳಸಿಕೊಂಡಿದ್ದಾರೆ. ಹೌದು, ವಿರೋಧಿ ರಾಜ್ಯದವರಿಂದ ಆಕ್ರಮಣಗಳಾದಾಗ ತಪ್ಪಿಸಿಕೊಳ್ಳಲು ಇದು ಸೂಕ್ತ ಸ್ಥಳವಾಗಿತ್ತು. ಏಕೆಂದರೆ ಇಲ್ಲಿರುವ ದಟ್ಟವಾದ ಅರಣ್ಯ ಹಾಗೂ ಎತ್ತರದ ಭೂಪ್ರದೇಶ. ಕೆಳದಿಯ ಅರಸ ಹಿರಿಯ ಸೋಮಶೇಖರ ನಾಯಕನ ಅಕಾಲಿಕ ಮರಣ ಹೊಂದಿದ ಮೇಲೆ ಅವನ ಪತ್ನಿ ಚೆನ್ನಮ್ಮಾಜಿಗೆ ರಾಣಿ ಪಟ್ಟ ಕೊಡಬಾರದೆಂದು ರಾಜ್ಯದಿಂದ ಹೊರಹಾಕಲಾಗುತ್ತದೆ. ಆಗ ರಾಣಿ ಚೆನ್ನಮ್ಮಾಜಿ ಈ ಪ್ರದೇಶಕ್ಕೆ ಬಂದು ತಮ್ಮ ಆಪ್ತರೊಡನೆ ಸಮಾಲೋಚನೆ ನಡೆಸಿ ಇಲ್ಲಿಯೇ ಪಟ್ಟಾಭಿಷೇಕಗೊಂಡು ಬಿದನೂರಿಗೆ ಹಿಂದಿರುಗಿ ಸುಮಾರು 25ಕ್ಕೂ ಅಧಿಕ ವರ್ಷಗಳ ಕಾಲ ಆಳ್ವಿಕೆ ನಡೆಸುತ್ತಾಳೆ. ಕವಲೆದುರ್ಗದಲ್ಲಿ ಪಟ್ಟಾಭಿಷೇಕ ಹೊಂದಿದ ಏಕೈಕ ಮಹಿಳೆ ರಾಣಿ ಚೆನ್ನಮ್ಮಾಜಿ. ಇದು ಇಲ್ಲಿನ ವಿಶೇಷತೆಯಾಗಿದೆ. ಛತ್ರಪತಿ ಶಿವಾಜಿಯ ಮಗನಾದ ರಾಜಾರಾಮನಿಗೆ ರಾಣಿ ಚೆನ್ನಮ್ಮಾಜಿ ರಕ್ಷಣೆಯನ್ನು ನೀಡಿ ಅವನನ್ನು ಜಿಂಜಿ ಸಂಸ್ಥಾನಕ್ಕೆ ಕಳುಹಿಸುತ್ತಾಳೆ. ಅದನ್ನು ಅರಿತ ಮೊಘಲ್ ದೊರೆ ಔರಂಗಜೇಬನೊಂದಿಗೆ ಕೆಳದಿ ಸಂಸ್ಥಾನದ ಮೇಲೆ ಯುದ್ಧ ನಡೆಸುತ್ತಾನೆ. ಆದರೆ ರಾಣಿ ಚೆನ್ನಮ್ಮಾಜಿ ಬಿದನೂರಿನಲ್ಲಿ ಅವರನ್ನು ಹಿಮ್ಮೆಟ್ಟಿಸಲಾಗದೆ ಕವಲೆದುರ್ಗದ ಪ್ರದೇಶಕ್ಕೆ ಬಂದು ಇಲ್ಲಿನ ಸೈನ್ಯವನ್ನು ಬಳಸಿಕೊಂಡು ಅವರನ್ನು ಎದುರಿಸಿ ಗೆಲ್ಲುತ್ತಾಳೆ. ಇದು ಕೂಡ ಇತಿಹಾಸದ ಪುಟದಲ್ಲಿ ದಾಖಲಾಗಿದೆ. ಇದಿಷ್ಟು ಇಲ್ಲಿನ ಕೆಲವು ಇತಿಹಾಸವಾದರೆ ಈಗ ಅದರ ವಿಶೇಷತೆಯನ್ನು ತಿಳಿಯೋಣ ಹಾಗೂ ಇದು ಇರುವುದು ಯಾವ ಪ್ರದೇಶದಲ್ಲಿ ಎಂದು ತಿಳಿಯೋಣ ಬನ್ನಿ. ಹೌದು, ಕವಲೆದುರ್ಗವು ಇರುವುದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ.
ಇದು ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿದೆ. ಕವಲೆದುರ್ಗವು ಎತ್ತರವಾದ ಪರ್ವತದಿಂದ ರಚನೆಗೊಂಡಿದ್ದು, ಅಲ್ಲಿಯೇ ಸ್ಥಳೀಯವಾಗಿ ಸಿಗುವಂತಹ ಕಲ್ಲುಗಳಿಂದ ಈ ಗೋಡೆಯು ಸಂಪೂರ್ಣವಾಗಿ ರಚನೆಯಾಗಿದೆ. 2 ಸುತ್ತುಗಳು ಸಂಪೂರ್ಣವಾಗಿ ನಾಶವಾಗಿದೆ. ಆದರೆ ಇನ್ನು 5 ಸುತ್ತುಗಳ ಪ್ರತಿ ದ್ವಾರವನ್ನು ನೋಡಬಹುದು. ಕಲೆ, ವಾಸ್ತುಶಿಲ್ಪ ಹಾಗೂ ಸಂಸ್ಕೃತಿಗೆ ಸಾಕ್ಷಿಯಾಗಿದೆ ಈ Kavaledurga. ಈ ಕೋಟೆಯನ್ನು ಮಿಶ್ರಕೋಟೆ ಎಂದು ಕರೆಯುತ್ತಾರೆ. ಹೌದು, ಏಕೆಂದರೆ ಇಲ್ಲಿ ಅಲ್ಲಿನ ಭೂಪ್ರದೇಶಕ್ಕನುಗುಣವಾಗಿ ಈ ಕೋಟೆಯನ್ನು ನಿರ್ಮಿಸಲಾಗಿದೆ. ಈ ಕವಲೆದುರ್ಗದಲ್ಲಿ 7 ಕೆರೆಗಳನ್ನು ಕಟ್ಟಲಾಗಿದೆ. ಕೋಟೆಯ 1 ಕಿಲೋಮೀಟರ್ ಹಿಂದೆಯೇ ತಿಮ್ಮಣ್ಣ ನಾಯಕನ ಕೆರೆ ಇದೆ. ಇದು ಸುಮಾರು 18 ಎಕರೆ ಪ್ರದೇಶದಲ್ಲಿ ರಚನೆಯಾಗಿದೆ. ಇದು ತುಂಬಾ ಪ್ರಶಾಂತವಾದ ಭೂಪ್ರದೇಶವಿದ್ದು, ಹಾಗೆಯೇ ಮುಂದೆ ಸಾಗಿದರೆ ಮತ್ತಿನ ಮಠ ಕಂಡುಬರುತ್ತದೆ. ಹಾಗೆಯೇ ಮುಂದೆ ಬಂದರೆ ಅರಮನೆಯ ಮುಖ್ಯ ದ್ವಾರ. ಪ್ರತಿ ದ್ವಾರದಲ್ಲಿ ಸೈನಿಕರ ತಂಗುದಾಣವನ್ನು ನೋಡಬಹುದು ಹಾಗೂ ವಿಭಿನ್ನ ಕಲಾಕೃತಿಗಳನ್ನು ಕಾಣಬಹುದಾಗಿದೆ. ಅಲ್ಲಿಂದ ಮುಂದೆ ಸಾಗಿದರೆ ನಾಗತೀರ್ಥ ಎಂಬ ಕೊಳವಿದೆ. ಅಲ್ಲಿ 7 ಎಡೆಯ ನಾಗದ ವಿಗ್ರಹವಿದೆ. ಹಾಗೆಯೇ ಕೋಟೆಯ ಪ್ರತಿ ದ್ವಾರವನ್ನು ದಾಟಬೇಕೆಂದರೆ ಸರಾಗವಾಗಿ ದಾಟಲು ಸಾಧ್ಯವಿಲ್ಲ. ಸಾಕಷ್ಟು ತಿರುವುಗಳನ್ನು ಕಾಣಬಹುದು. ಅಲ್ಲಿ ಕಾಶಿ ವಿಶ್ವನಾಥೇಶ್ವರ ದೇವಾಲಯವಿದೆ. ಇದರ ಎದುರು 2 ಧ್ವಜ ಸ್ತಂಭಗಳನ್ನು ಕಾಣಬಹುದು. ಸಾಮಾನ್ಯವಾಗಿ ದೇವಾಲಯದಲ್ಲಿ ಒಂದು ಸ್ತಂಭವನ್ನು ಕಾಣುತ್ತೇವೆ, ಆದರೆ ಇಲ್ಲಿ 2 ಧ್ವಜಸ್ತಂಭಗಳನ್ನು ಕಾಣಬಹುದು. ಅದೇ ಇಲ್ಲಿನ ವಿಶೇಷ. ಈ ದೇವಾಲಯದಲ್ಲಿರುವ ವಿಶ್ವನಾಥೇಶ್ವರ ವಿಗ್ರಹವು ಕಾಶಿಯಿಂದ ತಂದ ಅಮೃತ ಶಿಲೆಯಿಂದಾಗಿದೆ ಹಾಗೂ ಈ ದೇವಾಲಯವನ್ನು ತುಂಬಾ ವಿಭಿನ್ನ ರೀತಿಯಲ್ಲಿ ಕಟ್ಟಲಾಗಿದೆ. ಇಲ್ಲಿಯ ಗೋಡೆಗಳ ಮೇಲೆ ಸಾಕಷ್ಟು ಕಲಾಕೃತಿಗಳ ರಚನೆ ಮಾಡಲಾಗಿದೆ. ಮುಂದೆ ಸಾಗಿದರೆ ಎಣ್ಣೆ ಹಾಗೂ ತುಪ್ಪವನ್ನು ಶೇಖರಣೆ ಮಾಡುವ ತೊಟ್ಟಿಯನ್ನು ಕಾಣಬಹುದಾಗಿದೆ. ಪಕ್ಕದ ದೊಡ್ಡ ಬಂಡೆಯ ಮೇಲೆ ಲಕ್ಷ್ಮೀನಾರಾಯಣ ದೇವಾಲಯವನ್ನು ಕಾಣಬಹುದು. ಕೇವಲ ಗರ್ಭಗುಡಿಯನ್ನು ಮಾತ್ರ ಇಲ್ಲಿ ನೋಡಬಹುದಾಗಿದೆ. ಹಾಗೆಯೇ ಮುಂದೆ ಸಾಗಿದರೆ ಅರಮನೆಯ ಪ್ರವೇಶ ದ್ವಾರ ಕಂಡುಬರುತ್ತದೆ. ಅಲ್ಲಿ ದೀಪಗಳನ್ನಿರಿಸಲು ಕಲ್ಲಿನ ಕೊನಾರಗಳನ್ನು ಮಾಡಲಾಗಿದೆ ಹಾಗೂ ಕುದುರೆಗಳಿಗೆ ನೀರು ಕುಡಿಯಲು ಕಲ್ಲಿನ ತೊಟ್ಟಿಗಳನ್ನು ನೋಡಬಹುದು. ಆಗಲೇ ಹೇಳಿದ ಹಾಗೆ ಮೂರಂತಸ್ತಿನ ಅರಮನೆಯನ್ನು ಕಟ್ಟಲಾಗಿದೆ ಎಂದೆ. ಅದಕ್ಕೆ ಸಾಕ್ಷಿಯಾಗಿ ನಿಂತಿರುವ ದೊಡ್ಡ ದೊಡ್ಡ ಕಂಬಗಳನ್ನು ನೋಡಬಹುದು. ಮೊದಲಿಗೆ ರಾಜ್ಯಭಾರ ನಡೆಸುವ ಸಾಮೂಹಿಕ ಸಭಾಂಗಣವನ್ನು ನಾವು ಕಾಣಬಹುದಾಗಿದೆ. ಈ ಸಭಾಂಗಣದ ಮಧ್ಯಭಾಗಕ್ಕೆ ಮೇಲ್ಛಾವಣಿ ಇರಲಿಲ್ಲವೆಂದು ಸ್ಪಷ್ಟವಾಗಿ ಹೇಳಬಹುದು. ಮುಂದೆ ಸಾಗಿದರೆ ರಾಜ ರಾಣಿಯರಿಗೆ ಪ್ರತ್ಯೇಕ ಕೊಠಡಿಗಳನ್ನು ಕಾಣಸಿಗುತ್ತವೆ. ಆಗಿನ ಕಾಲದಲ್ಲಿ ರಾಜ ರಾಣಿಯರಿಗೆ ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಹಾಗೂ ಸ್ನಾನದ ಗೃಹಗಳನ್ನು ನಾವು ಸ್ಪಷ್ಟವಾಗಿ ಗೋಚರಿಸಬಹುದು. ಇಲ್ಲಿ 5 ತರಹದ ಆಹಾರವನ್ನು ಒಂದೇ ಬಾರಿ ತಯಾರಿಸುವ ಕಲ್ಲಿನ ಒಲೆ ಇದೆ ಹಾಗೂ ದೊಡ್ಡ ಅಡುಗೆ ಮನೆ ಇತ್ತೆಂದು ಭಾವಿಸಬಹುದು. ಗುಪ್ತ ಸಭೆಗಳನ್ನು ನಡೆಸಲು ಒಂದು ಸಭಾಂಗಣವನ್ನು ನೋಡಬಹುದಾಗಿದೆ. ಹಾಗೂ ಅರಮನೆಯ ಪ್ರತಿ ಚಾವಣಿಯ ನೀರನ್ನು ಶೇಖರಿಸಲು ದೊಡ್ಡ ದೊಡ್ಡ ಕೊಳಗಳನ್ನು ನಿರ್ಮಿಸಲಾಗಿದೆ. ಅವುಗಳಿಗೆ ನೀರಿನ ಸರಬರಾಜನ್ನು ಒಳಚರಂಡಿಗಳ ಮೂಲಕ ತೆಗೆದುಕೊಂಡು ಹೋಗುತ್ತಿದ್ದರು. ಅವುಗಳನ್ನು ನಾವು ಈಗಲೂ ಸಹ ಕಾಣಬಹುದಾಗಿದೆ. ಹಾಗೂ ಅವರು ನೀರನ್ನು ಮೇಲೆತ್ತಲು ಏತ ಮಾದರಿಯನ್ನು ಬಳಸುತ್ತಿದ್ದರು ಎಂದು ಸ್ಪಷ್ಟವಾಗಿ ಗೋಚರವಾಗುತ್ತವೆ. ರಾಜ ರಾಣಿಯರಿಗೆ ಒಂದು ಪ್ರತ್ಯೇಕ ಈಜುಕೊಳವಿದೆ. ಆ ಕೊಳದ ಹೆಸರು ಶ್ರೀ ಶಾಂತಗಂಗೆ ಎಂದು ಹೇಳಲಾಗುತ್ತದೆ. ಹಾಗೆಯೇ ಅದರ ತಳಭಾಗದಲ್ಲಿ ಒಂದು ಶಾಸನವಿದೆ. ಕನ್ನಡದಲ್ಲಿ ಶ್ರೀ ಶಾಂತಗಂಗೆ ಎಂದು ಕೆತ್ತನೆ ಮಾಡಲಾಗಿದೆ. ಶಿಖರದ ತುತ್ತ ತುದಿಯಲ್ಲಿ ಶಿಖರೇಶ್ವರ ದೇವಾಲಯವಿದೆ ಹಾಗೂ ಅರಬ್ಬಿ ಸಮುದ್ರದ ಅಭಿಮುಖವಾಗಿ ಕಟ್ಟಲಾಗಿದೆ ಹಾಗೂ ನಂದಿ ಮಂಟಪ ಮತ್ತು ಮುಖಮಂಟಪವಿದೆ ಎಂದು ಹೇಳಲಾಗುತ್ತದೆ. ಆದರೆ ಅಲ್ಲಿಗೆ ಪ್ರವೇಶವನ್ನು ನಿಲ್ಲಿಸಲಾಗಿದೆ. ಕೇವಲ ಕಲ್ಯಾಣಿಯವರೆಗೆ ಮಾತ್ರ ನೋಡಬಹುದಾಗಿದೆ. ಇಷ್ಟೆಲ್ಲ ವಿಶೇಷತೆಗಳನ್ನು ತಿಳಿದ ಮೇಲೆ ಇದು ಹೇಗೆ ಇಷ್ಟೊಂದು ನಾಶವಾಯಿತೆಂದು ತಿಳಿಯೋಣ ಬನ್ನಿ. 18ನೇ ಶತಮಾನದಲ್ಲಿ ಮೈಸೂರು ರಾಜ ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನನ ದಾಳಿಯಿಂದ ಸಾಕಷ್ಟು ನಾಶವಾಯಿತು ಈ Kavaledurga. ಅಲ್ಲಿಂದ ಸಾಕಷ್ಟು ವರ್ಷಗಳ ಕಾಲ ಪಾಳು ಬಿದ್ದಿತ್ತು ಈ Kavaledurga. ಇತ್ತೀಚೆಗೆ ಅಂದರೆ ಸುಮಾರು 10-15 ವರ್ಷಗಳ ಹಿಂದೆ ಈ ಕವಲೆದುರ್ಗವನ್ನು ಸ್ವಚ್ಛಗೊಳಿಸಿ ಸಾಕಷ್ಟು ಅಭಿವೃದ್ಧಿಪಡಿಸುವ ಕಾರ್ಯವನ್ನು ಮಾಡಿದ್ದಾರೆ. ಇದಿಷ್ಟು ಕವಲೆದುರ್ಗದ ಕೆಲವು ಇತಿಹಾಸ ಹಾಗೂ ವಿಶೇಷತೆಗಳಾಗಿದ್ದವು. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪಬೇಕೆಂದರೆ ನೀವು ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಾಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿಕೊಳ್ಳಿ. ಹಾಗೆಯೇ ಇಷ್ಟವಾದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು ಕರುನಾಡು. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.